ನೋಡ್ರಿ, ನಮ್ಮ ನಾಗೇಗೌಡ್ರ ಮಗಳು ಪ್ರೀತಿ ಮಾಡ್ತಾನೆ ಅಂತಂದೇಳಿ ಆ ತಿರುಬೋಕಿ ನನ್ನ ಮಗ ಜಗ್ಗನ್ನ ಪ್ರೀತಿ ಮಾಡಿ ಮದುವೆ ಆದ್ಲು. ಆ ನನ್ನ ಮಗ ಈಕಿಗೆ ಕೈ ಕೊಟ್ಟು ಅವ್ರ ಮಾವು ಮಗಳು ಮದುವೆ ಆದ. ಅಂಥವ್ರ ಗತಿನೇ ಹಂಗ ಆಗೇತಿ ಅಂದ್ರ ನಮ್ಮ ಅಂತರ್ ಗತಿ ಏನು ಅಂತೀನಿ. ಬಾರೋ ನೀನ್, ನಾವು ಲಘು ಲಘು ಬಾ.
ಏ ಪ, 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 ತಡಿ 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 ತಡಿ, ಈ ಕಡೆ ಯಾರೋ ಬರಾಕತ್ಯಾರ ನೋಡ, ಯಾರವ್ರ?
ಏಯ್, ಆ ಮಗ ಮಂಗಿ ನನ್ನ ಮಗ ಬಾಬ್ಯಾ ಸಾಧು ಆಗಿ ಬಂದು ತನ್ನ ಜಾದಾಟ ತೋರಿಸಿದ. ಇನ್ನು ಸಾಧುಗಳು ಸಂಗನ ಬೇಡ ಮಗಳ, ಸಾಧುಗಳು ಸಂಗನ ಬೇಡ.
ಆ ಅಲ್ಲ ಈ ಅಲ್ಲ ರಹಿಮತುಲ್ಲ, ನಮ್ದಕ್ಕೂ ಬಂಗಾಲಿ ದೇಶ ಮೇ 18 ವರ್ಷ ತಪಸ್ ಮಾಡಿ ಮಂತ್ರ ತಂತ್ರ ಎಲ್ಲ ಕಲ್ತ್ಕೊಂಡು ಬಂದಿದ್ದಾವು. ನಮ್ದಕ್ಕೂ ಚಾಡಿ ಗೀಡಿ ಮಾಡೋದ್ರಲ್ಲಿ ಎತ್ತಿದ ಕೈ. ನಿಮ್ದಕ್ಕೂ ಕ್ಯಾ ಕ್ಯಾ ಕೇಸುವ ನಮ್ದಕ್ಕೆ ಭೇಟಿ ಕೊಡಿ, ನಿಮ್ಮದಕ್ಕೆ ಎಲ್ಲ ಬಾಬಾ ಪರಿಹಾರ ಮಾಡ್ತಾವು. ಏ ಬುಡ್ಡ, ದಾರಿ ಮೇಲೆ ಈ ಪೋರಿ ಕರ್ಕೊಂಡು ಯಾಕೆ ನಿಂತಿದ್ದಾವು?
ಏಯ್, ಯಾರೋ ಬಾಬರ್ ಬಂದಂಗಾಗೈತಿ, ಅವ್ರಿಗೆ ಒಂದಿಷ್ಟು ನಿಂದು ತೋರ್ಸನ್ ಬಾರ.
ಏ ಬುಡ್ಡ, ಈ ಪೋರಿ ಕರ್ಕೊಂಡು ದಾರಿ ಮೇಲೆ ಯಾಕೆ ನಿಂತಿದ್ದಾವು? ನಿಮ್ಮದಕ್ಕೂ ಏನಾರ ಸಮಸ್ಯೆ ಇದ್ರೆ ನಮ್ಮದಕ್ಕೆ ಭೇಟಿ ಕೊಡಿ, ಬಾಬಾ ಎಲ್ಲ ಪರಿಹಾರ ಮಾಡ್ತಾವು.
ಬಾಬರ್ರ, ನೀವು ಯಾವ್ಯಾವ್ದ ಏನೇನ ಪರಿಹಾರ ಮಾಡ್ರಿ ಹೇಳ್ತ್ರೇನ್ರಟ?
ಹೇಳ್ರಿ ಅಪ್ಪ ಬಾಬಾರ.
ನೋಡು ಪೋರಿ, ನಾವು ಮಂದಿಗತೆ ಅದನ್ನ ಇದನ್ನ ಮಾಡೋರಲ್ಲ.
ಹಾ,
ಒಂದು ಸರಿ ಬಗ್ಗಿಸ್ಕೊಂಡು ಗುದ್ದಿದ್ರ ನಿಮ್ಮದಕ್ಕೆ ರೋಗ ಎಲ್ಲ ಹೊಲ್ತಾ ಹೋತಾ.
ಹಾ
ಏ ಸ್ವಾಮ್ಯಾರ, ಹಂಗೆಲ್ಲ ಹೇಳ್ರ ನಮ್ಗೆ ಗೊತ್ತಾಗಂಗಿಲ್ಲ ನೋಡ್ರಿ. ಕನ್ನಡದ ಪಕ್ಕ ಪೂರ ಬಿಚ್ಚಿ ಹೇಳ್ರ ಗೊತ್ತಾಕೈತಿ ನೋಡ್ರಿ.
ಕೇಳು ಪೋರಿ, ನಮ್ಮದಕ್ಕೂ ಹೆಸರು ಕರ್ನಾಟಕಕ್ಕೂ ಪ್ರಸಿದ್ಧಿ ಐ. ನಮ್ಮದಕ್ಕೂ ತುಂಬ ಪ್ರೀತಿಯಿಂದ ಬ್ಲೇಡ್ ಬಾಬಾ ಬ್ಲೇಡ್ ಬಾಬಾ ಅಂತ ಕರಿತಾವು. ನಮ್ಮದಕ್ಕೂ ಕಾಕನ ಮಗ ಬಾಗಲಕೋಟೆ ಮೇಲೆ ಪರಿಚಯ ಐಕ್ಯ ಎಬಸ
ನೋಡ್ರಿ, ತಡ್ಕೊರ್ಲೇಪ. ಅಲ್ಲ, ಪರ್ ಪರ್ ಅಂದ್ರೆ ಅದು ಏನ್ರಿ ನಮಗ್ ಗೊತ್ತಾಗಂಗಿಲ್ಲ.
ದೌಡ್ ಎಬ್ಸ್ಬಿಡ್ಬೇಕು.
ಕನ್ನಡದಾಗ ಪಟ್ ಪಟ್ ಬಿಚ್ಚಿ ಹೇಳ್ರಿ ನಮಗ.
ಕೇಳು ಪೋರಿ, ನಮ್ದಕ್ಕೂ ಕಾಕನ ಮಗ ಅಣ್ಣ ಬಾಗಲಕೋಟೆಯಲ್ಲಿ ಇದ್ದಾರೆ, ಅವ್ರಿಗೆ ನಿಮಗೆ ಪರಿಚಯ ಅದಾರ ಅಂತ ಕೇಳ್ತಾವ್.
ಬಾಬಾರ, ಬ್ಲೇಡ್ ಬಾಬಾ ಗೀಡ್ ಬಾಬಾ ಯಾರು ಪರಿಚಯ ಅಲ್ರಿ ನಮಗ. ನಮಗ ಪರಿಚಯ ಇರೋದಂದ್ರ ಆ ಸಿರಿ ಮಾರ ಹುಸೇನೆ ಅದ ನೋಡ್ರಿ, ಆ ನನ್ನ ಮಗ ಪರಿಚಯ ಅದ ನೋಡ್ರಿ ನಮಗ.
ಏ ಬುಡ್ಡ, ಹುಷಾನ ಗಿಷಾನ ಅನ್ಬೇಡ, ಅದು ನಮ್ಮ ಕಾಂತಾನಕ ಅವಮಾನ ಆಗ್ತೈತಿ. ಚಂದಂಗ್ ಹುಷಾನಿ ಅಂತ ಕರಿ.
ಆಯ್ತು ಬಿಡ್ರಿ ಬಾಬರ್ರ. ಅಂದಂಗ ನೀವು ಎಲ್ಲೆಲ್ಲಿ ಹೋಗಿ ಏನೇನ ಯಾರ್ಯಾರಿಗೆ ಒಳ್ಳೇದು ಮಾಡ್ರಿ?
ಕೇಳು ಪೋರಿ, ನಮ್ದಕ್ಕೂ ಮಂದಿಗತೆ ಅದನ್ನ ಇದನ್ನ ಕೊಡೋರಲ್ಲ.
ಆ
ನಮ್ದಕ್ಕೆ ಏನೇ ಇದ್ರು ಒಂದು ಕುರ್ಚಿಗೆ ತಗೊಂಡು ಮ್ಯಾಲ ದಮ್ ಅಂತ ಹೇಳಿದ್ರೆ ನಿಮ್ಮದಕ್ಕೆ ರೋಗ ಎಲ್ಲ ಕುಲ್ಲ ಕುಲ್ಲ ಹೋಗಯ.
ಹಿಂಗ ಆಕೈತ್ರಿಯಾ?
ನಿಮ್ಮದಕ್ಕೂ ಮೈಕೈ ಮುಟ್ಟಿ ಚಾಡಿ ಮಾಡ್ತಾವು, ಪೋರಿಗೂ ಮದುವೆ ಆಗ್ಲಿ ಅಂತ ಮಂತ್ರ ಮಾಡ್ತಾವು.
ಬಾಬಾರ, ನಾವು ಅದನ್ನ ಕೇಳಕ್ ಕುಂತವ್ರಿ, ನೀವು ಅದನ್ ಬಿಟ್ಟು ಏನ ಕುರ್ಚಿಗೆ ಗಿರ್ಚಿಗೆ ಏನ ಕುಂತಿರಲ್ರಿ? ಇಲ್ಲಿ ಏನ್ ಯಾರಿಗಾರ ದೇವ್ ಬಂದಲ್ರಿ? ಬಾಬಾರ, ಏನ್ ಮಾಡ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ನನ್ನ ಮಗಳಿಗೆ ಮೂತ್ನಂತ ಗಂಡು ಸಿಗ್ಬೇಕು ನೋಡ್ರಿ. ಅದಕ್ಕೆ ನೀವ್ ಏನ್ ಮಾಡ್ತೀರಾ ಮಾಡ್ರಿ.
ಯಪ್ಪ ನೋಡ, ಅವ್ರಿಗೆ ಏನ್ ಬೇಕವ್ರೆಲ್ಲ ಮಾಡ್ತಾರ, ನೀ ಸುಮ್ ಕುಂದ್ರ. ನನಗರ ಮದ್ವಿ ಆದ್ರ ಸಾಕು ನೋಡ.
ಏ ಪೋರಿ, ಮಂದಿಗತೆ ನಾವು ಅದನ್ನ ಇದನ್ನ ಮಾಡೋರಲ್ಲ, ನಮ್ಮದಕ್ಕೆ ನಂಬಿಕೆ ಇಡು ಪೋರಿ. ನೋಡು ಬುಡ್ಡ, ನಿಮ್ಮದಕ್ಕೂ ಪೋರಿಗೂ ಮದುವೆ ಮಾಡ್ಬೇಕಂದ್ರ ನಾವು ಮೈಕೈ ಮುಟ್ಟಿ ಚಾಡಿ ಮಾಡ್ಬೇಕಾಗ್ತೈತಿ. ಆದ್ರೆ ನೀವು ಅದನ್ನ ತಪ್ಪು ತಿಳ್ಕೊಬಾರ್ದು.
ಆಯ್ತ್ರಿ, ನೀವು ಹೆಂಗ್ ಹೇಳ್ತೀರಿ ನಾ ಹಂಗ ಕೇಳ್ತೇನೆ. ನನ್ನ ಮದ್ವಿ ಒಂದು ಆದ್ರ ಸಾಕು ನೋಡ್ರಿ.
ನಿಮ್ಮದಕ್ಕೂ ಅಷ್ಟು ಅರ್ಜೆಂಟ್ ಇದ್ರೆ ನಮ್ಮದಕ್ಕೂ ಚಲೋ ಮಾಡ್ತಾವ.
ಆ
ನಿಮ್ಮದಕ್ಕೂ ಕೈ ಕೊಡು ಪೋರಿ.
ಯಪ್ಪ ಬಾಬಾರ,
ಆಯ್ತ್ರಿ, ಅಂದಂಗ ನೀವು ಯಾವ ಜಡ್ಡು ಏನೇನು ಪರಿಹಾರ ಮಾಡ್ರಿ ಹೇಳ್ತ್ರೇನ?
ಬಾಬಾರ, ನಿಮಗೆ ಹೆಂಗ ಗಾವಕತ್ ನೋಡಿ ಹಂಗ ಹೇಳ್ರಿ ಅಪ್ಪ.
ಏ ಬುಡ್ಡ, ನಿಮ್ಮದಕ್ಕೂ ಪೋರಿ ಕೈ ಕೊಡು ಪೋರಿ, ಕೈಯ ಕೊಡಂಗಿಲ್ಲ ಪೋರಿ, ಕೈ ಕೊಡು ಪೋರಿ.
ಕೇಳೋ ಸ್ವಾಮಿ, ನೀ ಕೈ ಕೊಡಂದ್ರ ಕೊಡ್ತಾರ.
ಏ ಬುಡ್ಡ, ಇತ್ಲ ಬಾ ಪೋರಿ. ಏ ಬುಡ್ಡ, ನಿಮ್ಮದಕ್ಕೂ ಪೋರಿ ನಸೀಬ ತುಂಬಾ ಸುಮಾರು ಐ. ಇವಳದಕ್ಕೂ 3 ಗಂಟೆ ಮಂಗ ಗಂಟು ಬಿದ್ದಾವ. ಅವು ಎಲ್ಲಾರು ಮರದಾಗು ತೆಂಗಿನಕಾಯಿ ಇಳ್ಕೊಂಬಂಡು ಹೊನ್ನವನ ಮನೆ ಮುಂದೆ ಇಳ್ತಾವು.
ಓ ಲೆಕ್ಕ ಹೊಡೀತು.
ಆ ಮಂಗದ ಕಾಯಿನ ನೀರನ್ನ ಗಟ್ಟಿ ಮಾಡಿ ಅವ್ವ ಮಗ ಇಬ್ಬರು ಸೇರ್ಕೊಂಡು ರೊಕ್ಕ ಮಾಡ್ತಾವ.
ಹಾ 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 ಹಾ. ಓ
ಅವಂದಕ್ಕೂ ಈ ಪೋರಿ ಮದುವೆ ಆದ್ರ ಇವಳದು ಬಾಳೇ ಸರ್ವನಾಶ ಹೋತ ಹಾಯ್.
ಹಾ, ಯೋ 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 ಬೇಡಪ್ಪ ಮಾಲ.
ಅಲ್ಲ ಅಲ್ಲ, ಅವ್ರು ಯಾರಂತನ ಗೊತ್ತಾಗ್ಲಿಲ್ಲ ನೋಡ್ರಿ ಸಾಬಾರ್ ನಮ್ಗ.
ಏ ನಿನ್ನ ಅವನೇ ಐಸ್ ಮಾರೋ ಬಾಬೆ ಅದ ನೋಡು, ಅವಂದೇ ಹೇಳಕ್ ಕುಂತಾರ ಅವರು.
ಹಿಂಗಯ್ಯಪ್ಪ?
ಹಾ, ಅವಂದೇ ಹೇಳಕ್ ಕುಂತಿರೋದವ್ರು.
ಅಲ್ಲ, ಅವ ಹುಷೇನ್ ಅದಾನಲ್ರಿ, ಅವನು ನನ್ನ ಪ್ರೀತಿ ಮಾಡ್ತೀನಿ ಮಾಡ್ತಾನ ಅನ್ನಕತ್ಯಾನ.
ಹಾ
ಮತ್ತ ಅವನ ಜೋಡಿ ಲಗ್ನ ಆದ್ರೆ ನನ್ನ ಜೀವನದಾಗನ ಸುಖವಾಗಿರ್ತನೇನ್ರಿ?
ನೋಡು ಪೋರಿ, ಅವಂದಕ್ಕೂ ನಿಮ್ದಕ್ಕೂ ಏಕದಮ್ ಜೋಡಿ ಹೂವ. ಅವಂದಕ್ಕೂ ನೀನು ಮದುವೆ ಆದ್ರ ನಿಂದು ಬಾಳೇ ಬಂಗಾರ ಆಗ್ತೈತಿ. ಯಾಕಂದ್ರ ಆ ಮನುಷ್ಯನೇ ನಿನ್ನ ಭಾಳ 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 ಪ್ರೀತಿ ಮಾಡ್ತಾವ.
ಅರೆಲ್ಲೆಲ್ಲ ಬ್ಲಡ್ ಬಾಬಾ, ನೀ ಏನ ವೇಷ ಹಾಕೊಂಡು ಹಿಂಗ ಬಂದಿ ನಿಂತಿಯಲ್ಲ?
ಏ ನಿನ್ನವನು ಬಾಬಾರಿ ಹಂಗೆಲ್ಲ ಮಾತಾಡಬಾರ್ದು. ನಿನ್ನವನು ಎಷ್ಟು ಕರೆ ಹೇಳ್ತಾರ ನೋಡಿಂದವ್ರು.
ಅದೇ ಮೊಳಕಡೆ
ಏ ಏ ನೀನ್ ಅವನ ಅವ್ರು ಏನ್ ಕರೆಯತ್ತಾರ ನೆಟ್ಟಗ ಅವ್ರ ಒಂದ್ಸಲ ಕಣ್ಣು ಬಿಚ್ಚಿ ನೋಡ.
ಈಗ ಬೈತಾ. ಹಾ
ಅವ ಹುಷಾನು.
ನೋಡ್ದೆಪ್ಪ?
ಹಾ ನನ್ನ ಕಣ.
ಏ ನಿನ್ನ ಕಣ್ಣ ಅವ ಹುಷಿನಿ ಅದನ ಹುಷಿನಿ.
ಹಾ
ಮಾಫ್ ಕರೋ ಮಾಮು, ಮಾಫ್ ಕರೋ, ಮುಜೆ ಮಾಫ್ ಕರೋ,
ಲೋ ಮಗನ, ಲೇ ಬಾಬ್ಯಾ ನೀ,
ಮಾಫ್ ಕರೋ ಮಾಮು.
ಲೇ ಮಗನ ಬಾಬ್ಯಾ, ಆ ಬಾಬ್ಯಾ ಈ ಬಾಬ್ಯಾ ಅಂತಂದೇಳಿ ಮಗನ ನಮ್ಮ ಮುಂದನ ಆಟ ಹಚ್ತೇನೆ ಲೇ ಮಗನ, ಮಾಡ್ತಾನ ತಡಿ ಮಗನ ನಿನಗೆ.
ಯಪ್ಪ, ಜೀವನದಾಗ ಕಮ್ಮಣ ಹೆಣ್ಣು ಮಕ್ಕಳನ್ನ ಇಂಥವ್ರಿಗೆ ಕೊಡಬಾರ್ದಪ್ಪ.
ಹಾ
ಹಗ್ಲಿ ಹಗ್ಲಿ ನಾ ಬಾವಿ ನುಗ್ಸೋ ಇಂಥ ಅಪ್ಪಗಳು.
ನೋಡ್ರಿ ಓಡಿ ಹಂಗಕ್ಕ ನೋಡ್ರಿ, ಅವನು ಗಂಡು ಗೋರಿಲ್ಲ ಹೋದಂಗ. ಏ ನೀನ್ ಅವನು ನಿಂದು ಹೆಚ್ಚಾತೋ ನಿನ್ನ ನಾವು ಕಾಟ,
ಆ ಹೇಳಪ್ಪ, ಏನು ಮಾಡ್ಲಯ್ಯಪ್ಪ? ನನ್ನ ಮದುವೆ ಮಾಡಿದ್ರೆ ಯಾಕಿಟ್ಟೆಲ್ಲ ಹಾಕಿತ್ತ ನಿನಗ ತ್ರಾಸ?
ನಿನ್ನ ಸಲುವಾಗಿ ಊರ್ ಬಿಟ್ಟು ಹೋಗೋದು ಒಂದ ಉಳ್ದೈತ್ ನೋಡಿ ನಿನ್ನವನು. ನಡಿ ನಿನ್ನವನು ಯಾವ್ದಾರ ಒಂದು ಹಳೇ ಮುದುಕು ಕೊಟ್ಟು ರಟ್ಟಳೆ ನಾಗಪ್ಪಗಾರ ಇಲ್ಲಾಂದ್ರೆ ಮಲೇಶಣ್ಣಗಾರ ಕೊಟ್ಟು ನೀನ್ ನಾವು ಮದಿ ಮಾಡ್ತಾ ನಡಿ ನಿನ್ನವನು.
ಒಲ್ಲೆ ಒಲ್ಲೆ, ಎಲ್ಲದಾರ ಅವ್ರ?
ನಡಿಯೋ ನೀನ್ ನಾವು ನಡಿ
ಒಲ್ಲೆಪ್ಪ, ನಾ ಒಲ್ಲೆ. ಅವ ಕೈ ಎತ್ತಕ ಒಲ್ಲನತ ನೀನು ನನ್ನ ಮದುವೆಗೆಲ್ಲ ಸಾಕ್ತಾನ. ಬಾಯಪ್ಪ ಹೋಗೋಣ.
ನಡಿ.